ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನೆಲ್ಲ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವಂತಹ ಟಿಪ್ಪುವಿನ ಬೇಸಿಗೆ ಅರಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬ್ಯೂಟಿಫುಲ್ ಆರ್ಕಿಟೆಕ್ಟ್, ಅಂದಿನ ಕಾಲದ ಸುಣ್ಣದ ಗಚ್ಚುಗಾರೆ ಮತ್ತು ಮರದ ತೊಲೆಗಳಿಂದ ಅಲಂಕೃತ ದೊಡ್ಡ ದೊಡ್ಡ ಮರದ ಕಂಬಗಳು. ಆ ಮರಗಳ ಕಂಬಗಳಿಗೆ ಕುಸುರಿ ಕೆತ್ತನೆ, ಎಲ್ಲ ಅರ್ಧಚಂದ್ರಾಕೃತಿಯ ಕಮಾನುಗಳು. ಇಡೀ ಅರಮನೆ ಈ ತೊಲೆಗಳು ಮತ್ತು ಕಂಬಗಳು ಈ ಅರ್ಧಚಂದ್ರಾಕೃತಿಯ ಆರ್ಚ್ಗಳಿಂದನೇ ತುಂಬೋಗಿದೆ. ತುಂಬ ಸುಂದರವಾಗಿದೆ. ಪುಟ್ಟ ಅರಮನೆ, ತುಂಬ ದೊಡ್ಡ ಅರಮನೆ ಅಲ್ಲ. ನೋಡಿ, ಈಗ ನೋಡ್ತಾ ಇದ್ದೀರಲ್ಲ, ಈ ಒಂದು ಜಾಗ ಸ್ವತಃ tippusulthan ಕುಳಿತುಕೊಂಡು ದರ್ಬಾರನ್ನು ವೀಕ್ಷಿಸಿದಂತಹ ಸ್ಥಳ. ಬೆಂಗಳೂರಿಗೆ ಹೋದರೆ, ಅದರಲ್ಲೂ KR ಮಾರ್ಕೆಟ್ಗೆ ಹೋದರೆ ತಪ್ಪದೆ ವೀಕ್ಷಣೆ ಮಾಡಿ ಬೆಂಗಳೂರಿನ ಕೋಟೆ ಮತ್ತು ಟಿಪ್ಪು ಸುಲ್ತಾನ್ನ ಬೇಸಿಗೆ ಅರಮನೆ, ಅದರ ಪಕ್ಕದಲ್ಲೇ ಇರುವಂತಹ ವೆಂಕಟರಮಣ ಸ್ವಾಮಿಯ ದೇವಸ್ಥಾನ. ಟಿಪ್ಪುವಿನ ಬೇಸಿಗೆ ಅರಮನೆ ಎಂಟ್ರೆನ್ಸ್ ಫೀಸ್ 20 ರೂಪಾಯಿ ಇದೆ. ಎಲ್ಲ ಆನ್ಲೈನ್ ಪೇಮೆಂಟು, ಕ್ಯಾಶ್ ಇಲ್ಲ. ವಿತ್ ನಿಮ್ಮ ಪ್ರೂಫ್ ಇರಬೇಕು, ID proof ಇರಬೇಕು. ಅರ್ಧ ಗಂಟೆ ಮಾತ್ರ ಸಮಯ ಕೊಡ್ತಾರೆ ಒಳಗಡೆ ವೀಕ್ಷಣೆ ಮಾಡಲಿಕ್ಕೆ. ತುಂಬ ಸುಂದರವಾಗಿದೆ. ನಮಸ್ಕಾರ.